ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ತುಂಬ ಜನ ತುಂಬ ಬೇಡಿಕೆ ಇರುವಂಥವ್ರು ಒಂದು ಓಮ್ನಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಲೋ ಬಜೆಟಲ್ಲಿ ಯಾರಿಗಾದರೂ ಗಾಡಿ ಅವಶ್ಯಕತೆ ಇದ್ದರೆ ವೀಕ್ಷಕರೇ, ಓಮ್ನಿ ಗಾಡಿ ಈ ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿ ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಓನರ್ ಸಹ ತಿಳಿಸಿದ್ದಾರೆ ಅದೇನೇನು ಮಾಹಿತಿ ಅಂತೇಳಿ. ಅದನ್ನು ನಿಮಗೆ ಡೀಟೇಲ್ಸ್ ಎಲ್ಲ ಕೇಳಿದ್ಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ಓನರ್ ನಂಬರ್ ಸಿಗುತ್ತೆ ನಿಮಗೆ ವೀಕ್ಷಕರೇ. ವೀಡಿಯೋದಲ್ಲೇ ಡೈರೆಕ್ಟಾಗಿ ಓನರ್ಗೂ ಸಹ ನೀವು ಕರೆ ಮಾಡ್ಬೋದು ವೀಕ್ಷಕರೇ. ಒಂದು ಲೋ ಬಜೆಟಲ್ಲಿ ಫ್ರೆಶ್ ಎಫ್ ಸಿ ಇನ್ಸೂರೆನ್ಸ್ ಕೂಡ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಆದಷ್ಟು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಯಾಕಂದರೆ ಓಮಿನಿ ತುಂಬ ಜನಕ್ಕೆ ಬೇಡಿಕೆ ಇದ್ದೇ ಇರುತ್ತೆ, ಹಾಗಾಗಿ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ವೀಕ್ಷಕರೇ, ಯಾವುದೇ ಗಾಡಿ ಇರಲಿ, ಆ ಗಾಡಿದು ಫೋಟೋಸು ಮತ್ತು ಡೀಟೇಲ್ಸು ಒಂದು ವೀಡಿಯೋನೂ ಸಹ ಆದರೆ ವೀಡಿಯೋನೂ ಮಾಡಿಬಿಟ್ಟು ಗಾಡಿದು ಈಗೇನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸಿಲ್ಲ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಗಾಡಿ ಓನರ್ ನಂಬರಲ್ಲ, ಕನ್ಫ್ಯೂಸ್ ಮಾಡ್ಕೊಂಬೋಗ್ಬೇಡಿ, ಕರೆ ಮಾಡೋಕೆ ಹೋಗ್ಬೇಡಿ ಈ ನಂಬರ್ಗೆ. ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಡೀಟೇಲ್ಸು ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾನು ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಏನು ಮಾಹಿತಿ ಗಾಡಿ ಬಗ್ಗೆ ಕೊಟ್ಟಿರ್ತೀರೋ ಆ ಮಾಹಿತಿ ಮತ್ತು ನೀವೇನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀರೋ ಓನರ್ದು, ಅದೇ ನಂಬರೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಯಾರಿಗಾದರೂ ಅಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಯಾರಾದರೂ ನೋಡ್ತಾ ಇದ್ದರೆ ಆ ಗಾಡಿ ಏನಾದರೂ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿನ ತಗೋತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕನ್ಫ್ಯೂಸ್ ಮಾಡ್ಕೊಂಬಕ್ಕೆ ಹೋಗ್ಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಗಾಡಿ ಓನರ್ ನಂಬರಲ್ಲ. ಈ ನಂಬರಿಗೆ ಕರೆ ಮಾಡೋಕ್ಕೆ ಹೋಗಬೇಡಿ, ನಿಮಗೆ ಗಾಡಿ ಓನರ್ ನಂಬರು ಮುಂದೆ ಸಿಗುತ್ತೆ ವೀಡಿಯೋದಲ್ಲಿ. ವೀಡಿಯೋನ ಕಂಪ್ಲೀಟ್ ನೋಡಿ. ಹಾಗೆ ಈ ಗಾಡಿ ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಓನರು ಸ್ವಲ್ಪ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ, ಏನೇನು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಂತ ಹೇಳಿ ಒಂದು ಡೀಟೇಲ್ಸ್ ಇರೋಂಥ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ ವೀಕ್ಷಕರೇ. ಯಾಕಂದರೆ ಓನರು ಮಾಹಿತಿ ಹೇಳುವಾಗ ನೀವು ಮಿಸ್ ಮಾಡ್ಕೊಬೇಡಿ. ಅವ್ರು ಏನೇನು ಹೇಳ್ತೀರ ಅನ್ನೋದನ್ನ ಫಸ್ಟು ಕೇಳಿಸ್ಕೊಳ್ಳಿ. ಅದಾದಮೇಲೆ ನಿಮಗೆ ಇಷ್ಟ ಆದರೆ ನೀವು ಡೈರೆಕ್ಟಾಗಿ ಓನರ್ಗೆ ಕರೆ ಮಾಡಿದರೆ ನಿಮಗೆ ಏನೇ ಡೀಟೇಲ್ಸ್ ಬೇಕಂದ್ರೂ ಅವ್ರ ಕಡೆಯಿಂದನೂ ಸಹ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಓನರ್ ಹೇಳಿರೋಂಥ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ ವೀಕ್ಷಕರೇ. ಇದು ಯಾವ ಮಾಡಲು?
ಅದು ಎರಡು ಸಾವಿರದ ಒಂಬತ್ತು.
ಓಕೆ ಓಕೆ ಗಾಡಿ ಎಷ್ಟು ಓಡಿದೆ?
ಎಂಬತ್ತ್ಮೂರು ಸಾವಿರ.
ಹಾಂ ಹಾಂ ಓನರ್ ಎಷ್ಟಾಗ್ಯಾರ ಸರ್ ಈಗ?
ಮೂರು ಓನರ್ ಆಯ್ತು.
ನೀವೇ ಮೂರನರಾ?
ಹೌದು ಹೌದು.
ತಗೊಳ್ಳೋರು ನಾಲ್ಕು.
ಹೌದು ಹೌದು.
ಓಕೆ ಸರ್, ಪೆಟ್ರೋಲ್ ಒಂದೇನಾ ಎಲ್ ಪಿ ಜಿ ಇದೆಯಾ ಸರ್?
ಇಲ್ಲ ಇಲ್ಲ, ಪೆಟ್ರೋಲ್, ಪ್ಯೂರ್ ಪೆಟ್ರೋಲ್.
ಬರೀ petrol run ಆಗ್ತಿದೆ.
F C ಒಂದು ಮಾಡಲಿಕ್ಕುಂಟು.
ಎಫ್ ಸಿ ಡ್ಯೂ ಇದೆಯಾ?
ಹಾಂ, ಅದು ಮಾಡಿ ಕೊಡ್ತೇವೆ ಬೇಕಾದರೆ.
ಹಾಂ ಹಾಂ.
ಅವ್ರು ಮಾಡೋದಾದ್ರೆ ಅವ್ರು ಮಾಡಲಿ, ತೊಂದರೆ ಇಲ್ಲ.
Okay sir, insurance?
Insurance ಇವತ್ತು ನಾಳೆ ಲಾಸ್ಟ್ ಆಗ್ತದೆ, ಅದು ಕಟ್ಟಿ ಕೊಡ್ತೇವೆ.
ಓ, ಅಂದರೆ ನಾಳೆ ಲಾಸ್ಟ್ ಇನ್ಸೂರೆನ್ಸು, ಎರಡು ನೀವು ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಮಾಡಿ ಕೊಡ್ತೇವೆ, ಹಾಂ.
ಹ್ಞೂ ಹ್ಞೂ ಇದು five seater eight seater sir ಇದು?
Five seater, five seater.
Five seater. Okay, ಒಳಗಡೆ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಹೌದು. ಇಲ್ಲ ಇಲ್ಲ ಇಲ್ಲ, ಫೈವ್ ಸೀಟರ್.
ಹಾಂ, ಅಲ್ಲ ನೀವೇನಾದರೂ ಎಕ್ಸ್ಟ್ರಾ ಮ್ಯೂಸಿಕ್ ಸಿಸ್ಟಮು ಆ ಥರ ಏನಾದರೂ?
ಇಲ್ಲ, ಏನಿಲ್ಲ ಏನಿಲ್ಲ ಏನಿಲ್ಲ.
ಹ್ಞೂ ಹ್ಞೂ ಸೀಟ್ ಕವರ್ ಎಲ್ಲ ಚೆನ್ನಾಗಿ ನೀಟಾಗಿದೆಯಾ ಸರ್ ಅದು?
ಹಾಂ, ನೀಟಾಗಿ ಉಂಟು, ನೀಟಾಗಿ ಉಂಟು.
ಹಾಂ ಹಾಂ okay sir, body body line ಎಲ್ಲ ಡೆಂಟು ಸ್ಕ್ರಾಚ್ ಏನಿಲ್ಲಲ್ಲ?
ಏನಿಲ್ಲ ಏನಿಲ್ಲ.
ಓಕೆ ಸರ್, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಈಗ?
ಅದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಉಂಟು ಟೈರ್.
Fifty sixty percent.
ಹೌದು ಸರ್.
ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಉಂಟು.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಪಡುಬಿದ್ರಿ.
ಯಾವುದು?
ಉಡುಪಿ ಪಡುಬಿದ್ರಿ. ಉಡುಪಿ ಗೊತ್ತುಂಟಾ ಸರ್?
ಹಾಂ, ಉಡುಪಿ ಗೊತ್ತು.
ಉಡುಪಿಯಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಪಡುಬಿದ್ರಿ ಅಂತ.
ಪಡುಬಿದ್ರೆ.
ಹೌದೌದು.
ಹಾಂ, ಅಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತಾ?
ಹಾಂ, ಉಡುಪಿಯಿಂದ ಮೂವತ್ತು ಕಿಲೋಮೀಟ್ರ್ ಪಡುಬಿದ್ರಿ ಪ್ಲೇಸ್.
ಹಾಂ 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 ಸರಿ ಸರ್.
ಹಾಂ,
ಇದು ಗಾಡಿಗೆ ರೇಟ್ ಏನು ಹೇಳ್ತಿದ್ದೀರಾ?
ಅದು ಎಫ್ ಸಿ ಎಲ್ಲ ಮಾಡಿ ಕೊಡ್ತೇವೆ, ಬೇಕಾದರೆ ಒನ್ ಫೋರ್ಟಿ ಹೇಳ್ತಾರೆ.
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ನೀವು ಮಾಡಿಸ್ಕೊಡ್ತೀರಾ? ಒಂದು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಿದ್ದೀರಾ?
ಹೌ ಒಂದು ಸಾವಿರ ನಲ್ವತ್ತು, ಒಂದು ಲಕ್ಷದ ನಲ್ವತ್ತು ಸಾವಿರ.
ಹಾಂ, ಬಂದರೆ ಏನು ಹೆಚ್ಚು ಕಡಿಮೆ ಆಗುತ್ತಾ ಇನ್ನು ಅದೇ ಫೈನಲ್ಲ?
ಆಗ್ತದೆ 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 ಸರ್, ಸ್ವಲ್ಪ.
ಇನ್ನೂ ಕಡಿಮೆ ಆಗುತ್ತಾ?
ಹೌದು ಸರ್.
ಓಕೆ, ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಒಳ್ಳೆದುಂಟು ಸರ್, ರನ್ನಿಂಗ್ ಕಂಡೀಷನ್ ಸರ್.
ಹ್ಞೂ, ಯಾಕಂದರೆ ಮೇಯ್ನ್ ನಮಗೆ ಇಂಜಿನ್ ಒಂದು ಚೆನ್ನಾಗಿದ್ರೆ ಸಾಕು, ಬೇಕಾದ್ರೆ ಕಸ್ಟಮರ್ ಬಾಡಿ ಲೈನ್ ಏನೋ ಸ್ವಲ್ಪ ಡೆಂಟು ಸ್ಕ್ರಾಚ್ ಇದ್ರೆ ನಡೀ.
ಇಲ್ಲ ಇಲ್ಲ ಇಲ್ಲ, ಒಳ್ಳೆದುಂಟು, ಇಂಜಿನ್ ಎಲ್ಲ ಒಳ್ಳೆದುಂಟು.
ಹಾಂ, ಯಾಕಂದರೆ ಎಫ್ ಸಿ ಹಾಂ
ಒಳ್ಳೆದುಂಟು ಗಾಡಿ ಗಾಡಿ ಎಲ್ಲ ಒಳ್ಳೆದುಂಟು, ತೊಂದರೆ ಇಲ್ಲ.
ಓಕೆ ಓಕೆ, ಒಟ್ಟು ರನ್ನಿಂಗ್ ಚೆನ್ನಾಗಿದೆಯಲ್ಲ?
ರನ್ನಿಂಗ್ ಕಂಡೀಷನ್ ಉಂಟು.
ಓಕೆ ಸರ್, ಆಯ್ತು ಸರ್, ಇದೇ ನಂಬರಾ?
ಇದೇ ನಂಬರ್ ಸರ್.
ಸರಿ ಸರ್, ಆಯಿತು, ಯೂಟ್ಯೂಬ್ಗೆ ಹಾಕ್ತೀನಿ ತಗೊಳ್ಳಿ ಸರ್.
ಓಕೆ ಸರ್, ಆಯ್ತು ಸರ್.
ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇಷ್ಟು ಮಾಹಿತಿ ಕೊಟ್ಟಿದ್ದಾರೆ ಓನರು. ನಿಮಗೆ ಇನ್ನೂ ಏನಾದರೂ ಎಕ್ಸ್ಟ್ರಾ ಮಾಹಿತಿ ಅಥವಾ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ಏನು ಮೊಬೈಲ್ ನಂಬರ್ ಕಾಣಿಸಿಲ್ಲ, ಅದು ಈ ಗಾಡಿ ಓನರ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಓನರ್ಗೆ ಕರೆ ಮಾಡಿದರೆ ನಿಮಗೇನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಒಂದು ಸಲ ವಿಸಿಟ್ ಮಾಡಿ ನೋಡಿ, ಒಂದು ಲೋ ಬಜೆಟಲ್ಲಿ ಎಫ್ ಸಿ ಇನ್ಸೂರೆನ್ಸ್ ಎರಡು ಫ್ರೆಶ್ ಸಿಗುತ್ತೆ. ಅವರು ಒಂದು ನಲವತ್ತು ಹೇಳಿದ್ದಾರೆ, ಅದರಲ್ಲೂ ಇನ್ನೂ ಸ್ವಲ್ಪ ಕಡಿಮೆ ಮಾಡಿಕೊಡ್ತಾರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದವ್ರಿಗಂತ ಹೇಳ್ಬೋದು ವೀಕ್ಷಕರೇ. ನೋಡಿ, ಒಂದು ಸಲ ಗಾಡಿನ ವಿಸಿಟ್ ಮಾಡಿಬಿಟ್ಟು ಕಂಡೀಷನಲ್ಲಿ ಚೆಕ್ ಮಾಡಿಕೊಂಡು ನಿಮ್ಗೆ ಇಷ್ಟ ಆಯ್ತು ಅಂದರೆ ಕೂತು ಮಾತಾಡಿ, ಇನ್ನೂ ಸ್ವಲ್ಪ ಕಡಿಮೆ ಮಾಡ್ತಾರಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು, ಈ ಓಮಿನಿ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಇದ್ದೇ ಇರುತ್ತೆ ವೀಕ್ಷಕರೇ, ನೀವು ಅವರು ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಿದ್ದೀನಿ. ಅದಕ್ಕೂ ಮುನ್ನ ನೀವು ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸ್ನ ಡೀಟೇಲ್ಸ್ನ ಕಳಿಸೋದನ್ನು ಮರಿಬೇಡಿ ವೀಕ್ಷಕರೇ. ನಿಮ್ಮದೇ ಆಗಿರಲಿ ಅಥವಾ ನಿಮ್ಮ ಫ್ಯಾಮಿಲಿ ಸರ್ಕಲಲ್ಲಿ, ಫ್ರೆಂಡ್ ಸರ್ಕಲಲ್ಲಿ ಯಾರ್ದಾದ್ರು ಗಾಡಿಗಳು ವೆಹಿಕಲ್ಸ್ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ಅವ್ರಿಗೇನಾದರೂ ಒಂದು ಸ್ವಲ್ಪ ರೆಕಮೆಂಡ್ ಮಾಡಿ. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ಥರದ ಕಮಿಷನ್ ಕೊಡದೆ ಕಮಿಷನ್ ಕೂಡ ಇರೋದಿಲ್ಲ ವೀಕ್ಷಕರೇ. ಡೈರೆಕ್ಟಾಗಿ ನೀವೇನು ಮಾಹಿತಿ ಕೊಡ್ತೀರೋ, ಏನು ನಂಬರ್ ಕೊಟ್ಟಿರ್ತೀರೋ ಅದೇ ನಂಬರೇ ಹಾಕಿರ್ತೀವಿ ವೀಕ್ಷಕರೇ, ಓಕೆನಾ?